ಹೌದು.
ಧರಣಿಗೆ ಮಾನವರ ಉದ್ಧಾರಕ್ಕಾಗಿ ಬಂದು ಸತ್ಯ ಸಿದ್ಧರು ಹಲವಾರು ಪವಾಡಗಳನ್ನ ಮಾಡಿ ಈ ಜಗತ್ತಿನೊಳಗೆ ಕೀರ್ತಿ ಉಳಿಸ್ಯಾರ ಎಲ್ಲ.
ಹೌದು ಹೌದು ಹೌದು.
ಆ ಹಾಡಿನೊಳಗ ಪ್ರಸ್ತುತ ಪಡಿಸ್ತಾ ಇದ್ದೀವಿ.
ಹೌದು.
ಆ ಒಂದೇ ಒಂದು ಎರಡು ಮಾತು ಒಂದು ಸತ್ಯ ಸಿದ್ಧ ಸಂತರ ಮಹಾತ್ಮರ ಒಳಗಿಂದ ಒಂದೆರಡು ದೃಷ್ಟಾಂತವನ್ನ ಹೇಳಿ.
ಎರಡ್ ಬ್ಯಾಡ್ರಿ, ಒಂದರಿಪ್ಪ.
ಹಾ, ಆ ಒಂದು ಕ್ಯಾಲಿ ಹಾಡಿ ನಮ್ಮ ಡ್ರೈವರ್ ಸಾಹೇಬರ ಮಲಕಾರಿನವ್ರಿಗೆ ಒಂದು ಕ್ಯಾಲಿ ಕೊಟ್ಟು ಮುಂದೆ ಸರ್ಜೋಡಿ ಕಲಾವಂತರಿಗೆ
ಮಂಗಳಾರತಿ.
ಹಾ ಪಾಳೆ ಹೋಗದ. ಅದಕ್ಕೆ ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ ನಾವ್ ಏನ್ ತಿಳ್ಕೊಂಡಿವಪ್ಪ ಅಂತಂದ್ರ ಇನ್ನೊಬ್ಬರದ ಕಸ್ಕೋಬೇಕು, ಮಗಳಣ್ಣವ್ರದ್ದು ನೋಡಿ ಹೊಟ್ಟಿ ಕಿಚ್ಚ ಪಟ್ಟು ನಮ್ಮ ಮನುಷ್ಯತ್ವವನ್ನು ಕಳ್ಕೊಳಕ್ ಹತ್ತಿವಿಲ್ಲ ನಾವು.
ಹೌದ್.
ಯಾಕ ಭಗವಂತ ಅವ ಕುಡಾಕ ಕೂತಂದ್ರ ಹೆಂಗ ಕೊಡ್ತಾನೆ, ಯಾವ ರೂಪದಾಗ ಕೊಡ್ತಾನೋ ನಮಗ ಗೊತ್ತಾಗಲಾರ್ದಂಗ ಕೊಡ್ತಾನು.
ಬಾಗಲ ಮುಚ್ಚಿರ ಹೆಂಗ್ ಕೊಡ್ತಾನು?
ಬಾಗಲ ಮುಚ್ಚರ ಮ್ಯಾಲ ಬೆಳಕಿಂಡಿ ಒಳಗ ಕೊಡ್ತಾನು.
ಹೌದು ಹೌದು.
ಯಾಕ ಕುಡಾಕ ನಿತ್ತಪ್ಪ ಅಂತಂದ್ರ ನಿನಗ ಹೆಂಗರೆ ಕೊಡ್ತಾನು, ನಿನ್ನ ಭೋಗದಾಗ ಎಲ್ಲಾಗಿತ್ತಂದ್ರ ನೀ ಗಜಮ್ ನಿತ್ರುನು ಅದು ಸಿಗಂಗಿಲ್ಲ.
ಹೌದು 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 ಹೌದು.
ಯಾಕ ಸಿಗಂಗಿಲ್ಲ ಹೇಳ್ತೀನಿ ಕೇಳು.
ಯಾಕ್ರಿಪ್ಪ?
ಹದಿನಾಲ್ಕು ವರ್ಷದ ನಾಮದೇವ ಹುಚ್ಚು ಸ್ವರೂಪಿ ಇದ್ದಂಗಿದ್ದ. ಅವನ ತಾಯಿ ತಂದಿ ದಿನಂಪ್ರತಿ ಒಂದು ಕಪಡಾದ ದುಕಾನ್ ಇತ್ತು, ಅಂದ್ರ ಅರಿಬಿದ ಅಂಗಡಿ.
ಹೌದು.
ದಿನಂಪ್ರತಿ ಅರಿಬಿ ಒಯ್ದು ಮಾರ್ಕೊಂಡು ಬರುದು, ತಮ್ಮ ಜೀವನ ಉಪಜೀವನವನ್ನು ನಡೆಸ್ತಿದ್ರು. ಒಂದು ದಿವಸ ಅವರ ತಾಯಿ ತಂದೆ ಎಲ್ಲೋ ಹೋಗುವಂತ ಪ್ರಸಂಗ ಬಂದಾಗ ನಾಮದೇವ್ ಹೇಳಿದ್ರು, ಇದು ಐವತ್ತು ಮೀಟರ್ ಅರಿಬಿ ಐತಿ, ಇದನ್ನ ಮಾರ್ಕೊಂಡು ಬಾ ಅಂತೇಳಿ ನಾಮದೇವ್ಗ ಕೊಟ್ಟು ಕಳಿಸಿದ್ರು.
ಏನಂತ್ರಿಪ್ಪ? ಹೌದ್.
ಅವಾಗ ನಾಮದೇವ ಕಾಲದಾರಿ ಹಿಡ್ಕೊಂಡು ಐವತ್ತು ಮೀಟರ್ ಅರಿಬಿ ತಗೊಂಡ ನಡ್ಕೋತ ಗುಡ್ಡದಿಂದ ಹೋಗ್ತಿದ್ದ.
ಹೌದ್.
ಗುಡ್ಡದ ದಾರಿ ಒಳಗ ದೊಡ್ಡ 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 ಗುಂಡಕಲ್ಲ ದೊಡ್ಡ ಸಣ್ಣ ಹಿಂಗೆಲ್ಲ ಬಿದ್ದಿದ್ದು.
ಹೌದ್.
ಅವಾಗ ನಾಮದೇವ ತಾನ ಕಲ್ಲಿಗೆ ತಾನ,
ಏನಂತ್ರಿಪ್ಪ?
ಅಲ್ರೋ ನಿಮಗ ಮಾನ ಮರ್ಯಾದೆ ಅಬ್ರು ನಾಚಿಕೆರೆ ಐತೋ ಇಲ್ಲ?
ಏನು ಕಲ್ಲಿಗೆ ಹೇಳ್ತಾನ?
ಕಲ್ಲಿಗೆ ಹೇಳ್ತಾನ, ಅಲ್ಲ ಎಲ್ಲಾರು ಹಂಗೆ ಬಿದ್ದಿರಲ್ರು, ಒಬ್ಬರು ಅರಿವಿ ಹಾಕೊಂಡಿಲ್ಲ ಅನ್ನೋ.
ಹೌದ್.
ಯಾರು? ನಾಮದೇವ.
ಹೌದ್.
ಅವಾಗ ತಾನ ತಡೀರಿ, ನೀವು ನಮ್ಮಪ್ಪ ಇದನ್ನ ಮಾರ್ಲಕ್ಕ ನನ್ನ ತಾಯಿ ತಂದಿ ಮಾರಿ ರೊಕ್ಕ ತಗೊಂಡು ಬಾ ಅಂತ ಹೇಳ್ಯಾರು. ಇವತ್ತು ನಿಮ್ಗೆ ಉದ್ರಿ ಕೊಡ್ತನ ಕರೆ, ನಾಳೆಗೆರೆ ರೊಕ್ಕ ಕೊಡ್ರಿ, ನಿಮ್ಗೆ ರೊಕ್ಕ ಇಲ್ಲಾದ್ರೂ ಇವತ್ತು ಅರಿವಿ ಕೊಡ್ತನ ಅಂದ.
ಹೌದು ಹೌದು ಹೌದು.
ಅವಾಗ ನಾಮದೇವ ಏನ್ ಮಾಡಿದ್ಪ ಅಂತಂದ್ರ ತನ್ನ ಅತ್ಯಕ್ಕಿರ್ತಕ್ಕಂತ ಎಲ್ಲ ಐವತ್ತು ಮೀಟರ್ ಅರಿಬಿ ಸಣ್ಣ ಕಲ್ಲಿಗೆ ದೊಡ್ಡ ಕಲ್ಲಿಗೆ ಎಷ್ಟು ಕಲ್ಲು ಬಿದ್ದಿದ್ರೆ ಎಲ್ಲಕ್ಕೂ ಬರ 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 ಐವತ್ತು ಮೀಟರ್ ಅರಿಬಿ ಎಲ್ಲ ಸುತ್ತಿ ಖಾಲಿ ಮಾಡಿದ.
ಹೌದ್. ಹೌದು ಹೌದು ಹೌದು.
ಖಾಲಿ ಮಾಡಿದ. ಖಾಲಿ ಮಾಡಿ ಒಂದು ದೊಡ್ಡ ಕಲ್ಲಿಗೆ ಹೇಳ್ತಾನ, ನೋಡಪ್ಪ, ಇಟ್ಟು ಮಂದಿಗೆಲ್ಲ ಅರ್ಬಿ ಕೊಟ್ಟೀನಿ, ನೀನ ಜರ ದೊಡ್ಡ ವಿಧಂಗ ಕಾಣ್ತಿ, ಮತ್ತ ಇವ್ರದೆಲ್ಲ ವಸೂಲ್ ಮಾಡಿ ಕುಡುದ್ ನಿನ್ ಜವಾಬ್ದಾರಿ.
ಏನಂತ್ರಿಪ್ಪ? ಹೌದ್. ಹೌದ್. ಹೌದು ಹೌದು.
ಯಾಕಂದ್ರ ನಾಳೆಗೆ ಯಾಕೋತ್ ನಮ್ಮ ಅವ್ವ ಅಪ್ಪ ಹೇಳ್ಕೊತನ್ನ, ನಾಳೆಗೆ ರೊಕ್ಕ ಕೊಡು ಅಂದ್ರು.
ಹೌದು.
ಇವ ಸುತ್ತ ಬಂದ ಗುಡದೊಳಗ ಸಾಕಷ್ಟು ಕಿಲ್ಲಾರ ದನಕರಗಳು ಮೇಯ್ತಿದ್ದು.
ಹೌದು.
ಸುತ್ತಿರ್ತಕ್ಕಂಥ ಅರಿವಿ ಎಲ್ಲ ಆ ಕಡೆ ಈ ಕಡೆ ಹರಿದ ದನಕರಗಳು ಕಳಿಸಿಬಿಟ್ಟಿದ್ದು.
ಹೌದು ಹೌದು.
ಮರುದಿನ ಹೋದ ನಾಮದೇವ.
ಹೌದ್.
ಕಲ್ಲಿ ಕೇಳ್ತಾನವ, ಅಲ್ರೋ ನಿನ್ನೆರೆ ಸುತ್ತಿರಿ ಮತ್ತ ಹಂಗೆ ಬಿದ್ದಿರಿ ಅಂದವು.
ಏನತ್ತ? ಹೌದ್.
ನಾ ಕೊಟ್ಟದ ಅರಿವಿ ಏನ್ ಮಾಡ್ರಿ, ಮತ್ತ ನಿಮಗ ಅರಿವಿ ತರ್ತನ ಕರೆ ಆ ರೊಕ್ಕ ಕೊಡ್ರಿ ಅಂದವು ನಿನ್ನಿವು.
ಹೌದ್. ಹೌದ್.
ಏನ್ ಮಾತಾಡ್ತಾವ್ ಕಲ್ಲೇ ಅವು.
ಹೌದು.
ಅವಾಗ ಆ ಕಡೆ ಈ ಕಡೆ ನೋಡಿದ ಅವು ಯಾನು ಕಲ್ಲು ಮಾತಾಡ್ಲಿಲ್ಲ ತಿಳ್ಕೊಂಡ ಒಂದ್ ಅಡಗರಿ ಕಲ್ಲು ಎತ್ಕೊಂಡ ಮನಿಗೆ ತಗೊಂಡು ಬಂದ.
ಹೌದ್.
ಮನಿಗೆ ತಗೊಂಡು ಬಂದ ತಗೊಂಡು ಬಂದ ಅದನ್ನ ಏನ್ ಮಾಡಿದಪ್ಪ ಅಂದ್ರ ಓದ್ ಜಗಲಿ ಮ್ಯಾಲೆ ಇಟ್ಟು ಬಿಟ್ಟ.
ಹೌದ್.
ಜಗಲಿ ಮ್ಯಾಲೆ ಇಟ್ಟ. ಹೊರಗಿಂದ ತಾಯಿ ತಂದಿ ಬಂದ್ರು.
ಹೌದು.
ಏ ನಾಮದೇವ, ಎಲ್ಲಿದಾವ ರೊಕ್ಕ ನಿನ್ನೆ ಅರಿವಿ ಮಾರಿದ್ವು ಅಂದ್ರು.
ಹೌದ್.
ಅವಾಗ ನಾಮದೇವ ಅಂದ, ಅವ್ರ ರೊಕ್ಕ ಕೊಡ್ಲಿಲ್ಲ, ಅವ್ರನ್ನ ಕರ್ಕೊಂಡ್ ಬಂದೇನಿ ಅಂದ.
ಹೌದು.
ರೊಕ್ಕ ಕೇಳಿ ಕೊಡ್ಲಿಲ್ಲ, ಅವನ ಒಬ್ಬನ ಹತ್ರಾಗಿ ನಾವು ಲೀಡರ್ ಕರ್ಕೊಂಡ್ ಬಂದೇನಿ ಅಂತೀವ.
ಹೌದು.
ಎಲ್ಲಿ ಅದಾರೋ ತಂದವ್ರಪ್ಪ.
ಹೌದ್.
ತಾಯಿ ತಂದಿಗೆ ಹೇಳ್ತಾನ, ಒಳಗೆ ಜಗಲಿ ಮೇಲೆ ಕೂತಾರ ಅಂದವ್.
ಹೌದ್. ಎಲ್ಲಿ?
ಜಗಲಿ ಮೇಲೆ ಕುಂತಾನಂದ. ಹೋಗಿ ಜಗಲಿ ಮೇಲೆ ನೋಡ್ತಾರ, ಏನು ಒಯ್ದು ಇಟ್ಟಿದ್ಲ ಇಟ್ಟು ದೊಡ್ಡ ಕಲ್ಲ ಬಂಗಾರದ ಕಲ್ಲಾಗಿ ಜಗ್ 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 ಹೊಳಿಲಾಕತ್ತಿತ್ತು.
ಹೌದು ಹೌದು ಹೌದು.
ತಾಯಿ ತಂದೆ ಬಂಗಾರ ಕಲ್ಲು ಹೊಳಿದು ನೋಡಿ ಮನಸ್ಸಿಗೆ ಖುಷಿ ಆಯ್ತು.
ನೋಡಿ
ನಾಮದೇವ ಅಟ್ಟ ಈ ಬಂಗಾರ ಅವ್ರ ಮನಿ ಒಳಗ ಊರ ಒಳಗಿಂದ ರಾಜನ ಒಂದು ಹೊಲದಾಗಿಂದ ಕಲ್ಲು ತಗೊಂಡು ಬಂದ ಮನ್ಯಾಗ ನಾಮದೇವ್ ಇಟ್ಟಾನ. ಅದು ಬಂಗಾರದ ಕಲ್ಲು ಅಂತೇಳಿ ಆಜು ಬಾಜು ಜನ ಗುಬ ಅಂದ ಮಾತಾಡೋಳಗ ಸುದ್ದಿ ರಾಜಾಗ ಹೋಯ್ತು.
ಹೌದು.
ರಾಜಾಗ ಹೋಯ್ತು. ರಾಜ ಅಂದ, ನಮ್ಮ ಹೊಲದಾನ ಕಲ್ಲು ತಂದರಿ, ನಮ್ಮ ಕಲ್ಲು ನಮಗ ಕೊಡ್ರಿ ಬಾಬಾ ಅಂದ.
ಹೌದು.
ನಮ್ಮ ಕಲ್ಲ ನಮಗ ಕೊಡ್ರಿ ಅಂದ. ಅವಾಗ ನಾಮದೇವ ತಾನ, ನಿನ್ನ ಕಲ್ಲು ಕುಡ್ದೆ ಅಂತ ದೊಡ್ಡ ಮಾತಲ್ಲ, ಐವತ್ತು ಮೀಟರ್ ಅರಿವಿದ ರೊಕ್ಕ ತಾ ಅಂದ ಒಬ್ರಿ.
ಏನಂತ್ರಿ? ಹೌದ್.
ನೀ ಕಲ್ಲು ಒಯ್ನಿ, ನಿನ್ನ ಕಲ್ಲು ಹತ್ತಿ ನೀ ಒಯ್, ಕರೆ ಐವತ್ತು ಮೀಟರ್ದ ಅರಿವಿ ರೊಕ್ಕ ತಾ ಅಂದ.
ಹೌದು ಹೌದು.
ಗೌಡ ಅಂದ, ಐವತ್ತಲ್ಲ ನೂರು ರೂಪಾಯಿ ತಗೊಂಡ್ ನಾವು ಎರಡು ಕಿಶ ಕೈ ಹಾಕಿದ್ ಪಟ್ನ.
ಆಹಾ.
ಯಾಕ ಕಲ್ಲು ಬಂಗಾರದಾಗಿ ಹೊಳಿಲಕತ್ತದ, ಇದ್ರ ಕಿಮ್ಮತ್ತೆ ಇವಕ್ಕೂ ಗೊತ್ತಿಲ್ಲ, ಎಟ್ಟು ಹೇಳಿ ಕೊಟ್ಟು ಒಯ್ಬೇಕಂತೇಳಿ ಆ ಊರ್ ಗೌಡ ರಾಜ ಏನ್ ಮಾಡ್ತಾನಪ್ಪ ಅಂತಂದ್ರ, ಆ ಐವತ್ತು ಮೀಟರ್ದ ಅರಿವಿ ರೊಕ್ಕ ತಗೋರಿ ಅಂತೇಳಿ ಅವರಿಗೆ ರೊಕ್ಕ ಕೊಟ್ಟ. ಆ ಕಲ್ಲು ಎಬ್ಸ್ಕೊಂಡು ತನ್ನ ಮನಿ ಕಡೆ ಹೊಂಟ.
ಹೌದ್.
ಹೋಗಿ ಕಲ್ಲು ಜಗಲಿ ಮೇಲೆ ಇಟ್ಟು ನೋಡ್ತಾನ,
ಏನಾಗಿರ್ತದ?
ಕರಿ ಕಲ್ಲು ಗುಂಡಗಲ್ ಹಂಗೆ ಇರ್ತದ.
ಆಹಾ.
ಅವಾಗ ರಾಜಾಗ ದಿಗ್ಭ್ರಾಂತ ಆದ.
ಹೌದ್.
ಅಲ್ಲಾರ ಬಂಗಾರ ಕಲ್ಲಿತ್ತು, ಮತ್ತೆ ಇಲ್ಲಿ ಬಂದ ಕರಿ ಕಲ್ಲಾಯ್ತಲ್ಲ ಭಗವಂತ ಅಂದ.
ಹೌದ್.
ಇದು ಮಾತು ಹೇಳುವ ಉದ್ದೇಶ, ಭಗವಂತ ಯಾರ ಭೋಗದೊಳಗ ಏನ್ ಕೊಡಬೇಕಂತೇಳಿ ಇಚ್ಛಾ ಮಾಡಿರ್ತಲ್ಲ, ಅವ ಒಂದು ತುತ್ತ ಏನಾರ ಅನ್ನ ಕುಡ್ಲಿ, ಒಂದು ಕಲ್ಲು ಕುಡ್ಲಿ, ತುಗೋಳು ಮನಸ್ಸ ಕುಡಾವಣ ಮನಸ್ಸ ಒಂದಾತಂದ್ರ ಅದ ಬಂಗಾರ ಆಗ್ತದ.
ಹೌದ್. ಹೌದು ಹೌದು ಹೌದು.
ಕುಡಾವಣ ಮನಸ್ಸ ತುಗೊಳವನ ಮನಸ್ಸ ಪರಕ್ ಆಯ್ತಪ್ಪ ಅಂತಂದ್ರ ಬಂಗಾರ ಹೋಗಿ ಕಲ್ಲಾಗ್ತದ.
ಹೌದು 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 ಹೌದು.
ಅಂತ ತಾಕತ್ತ ಭಗವಂತನಲ್ಲಿ ಯಾವ ದುಡಿತಲ್ಲ ಅವನಿಗೆ ಅದ.
ಹೌದ್.
ಅದಕ್ಕ ಇವತ್ತು ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡದೊಳಗ ಅಂತ ಶಕ್ತಿ ಅದ.
ಹೌದ್.
ಅದಕ್ಕ ಬಹಳ ಯಾಕಪ್ಪ ಅಂತಂದ್ರ ಈಗಿನ ದಿನಮಾನದೊಳಗ ಮನಿ ಒಳಗ ಹೆಣ್ಣು ಮಕ್ಕಳು ನಮ್ಮ ಅವ್ಯಾರ ಒಂದ್ ನಾಲ್ಕೈದು ಮಂದಿ ಕೂತಾರ ಇಲ್ಲಿ. ಏ ಧಾರಾವಾಹಿ ಧಾರಾವಾಹಿ ನೋಡುದಲ್ಲ, ಯಾಕಂದ್ರ ಧಾರಾವಾಹಿ ಮುಗ್ದವ್ ಬಂದಾರ ತನ್ನ ಬೇಡ್ನಿ. ಈ ಸತ್ಯ ಸಿದ್ಧರ ಸೇವಾ ಶ್ರವಣ ಮಾಸದೊಳಗ ತಿಳಿದ್ರು ಕೇಳಬೇಕಾಗ್ಯದ, ತಿಳಿಲಿಲ್ಲ ಅಂದ್ರು ಕೇಳಬೇಕಾಗ್ಯದ.
ಹೌದ್. ಅದ ಹೆಂಗೈತಿರಿ ನೀವ?
ಈ ಅರಣ್ಯ ಸಿದ್ಧ ಗುಮ್ಮಡ ಸಿದ್ಧನ ಪೌಳಿ ಒಳಗ ಬಂದು ಈ ಸೇವಾದೊಳಗ ಈ ಪುಣ್ಯಮಯ ಕಾರ್ಯಕ್ರಮದೊಳಗ ಬಂದು ಕೂತ್ರಿಪ್ಪ ಅಂತಂದ್ರ ಈ ಭಕ್ತಿ ಅಂತಕ್ಕಂತ ಗಾಳಿ ಹಿಟ್ಟಿನ ಗಿರ್ನಿಗೆ ಹೋದಾಗ ಹೆಂಗ ಹಿಟ್ಟು ಬಡಿತಾ ಇದ್ರಲ್ಲ ಹಂಗ ಬಾಳಿಲ್ಲ ತುಸು ನಿಮಗ ಪುಣ್ಯದ ಗಾಳಿ ಸೋಕತ್ತದ ತಿಳಿಯಾರ ಮಹಾತ್ಮರು.
ಹೌದ್. ಹೌದ್. ಹೌದ್ ಹೌದ್ರಿಪ್ಪ.
ಅದಕ್ಕ ಇವತ್ತು ಈ ಸತ್ಸಂಗದೊಳಗ ತಿಳಿದ್ರು ಕೇಳ್ರಿ, ತಿಳಿಲಾರ್ದು ಕೇಳ್ರಿ, ಆ ಭಗವಂತನ ನಾಮಸ್ಮರಣೆ ಮಾಡಿ ಒಂದು ದೈವಕ್ಕೆ ವಿನಂತಿ ಮಾಡ್ಕೊಳ್ಳೋ ಮಾತದ ಎಲ್ಲಣ್ಣ.
ಏನದ್ರಿಪ್ಪ?
ನಾ ಹೊಲ ಗಳಿಸ್ಯದ, ನಾ ಮನಿ ಗಳಿಸ್ಯದ, ನಾ ರೊಕ್ಕ ಗಳಿಸ್ಯದ, ರೂಪಾಯಿ ಗಳಿಸ್ಯದ, ಇದು ನನ್ನಿಂದೇ ನಡೆದ, ಇದಕ್ಕ ನಾನೇ ಮಾಲಕ ಅನ್ನೋದು ನಮ್ಮ ಮನುಷ್ಯನೊಳಗಿಂದ ತೆಗೆದೊಗಿಬೇಕಾಗ್ಯದ.
ಹೌದ್ ಹೌದ್ ಹೌದ್.
ಯಾಕ ಭಗವಂತಗೆ ಹೇಳ್ಬೇಕಾಗ್ಯದ, ಯಪ್ಪ ಇದು ನೀ ಕೊಟ್ಟದ್ದದ, ಇದು ನೀನೇ ಇದಕ್ಕ ಮಾಲಕ, ನಿನ್ನಿಂದ ನಡೆದತ್ತೆ ಅಂತ ಹೇಳಿದ್ರ ಜಗತ್ತಿನೊಳಗ ಅವನಟ್ಟು ದೊಡ್ಡವ ಯಾರಿಲ್ಲ ಅಂತ ಹೇಳ್ಯಾರ ಮಾತ್ ಮರಿಲ್ಲ.
ಹೌದ್. ಹೌದ್ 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 ಹೌದ್.
ಅದಕ್ಕ ಈ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ಮುಂದೆ ನಮ್ಮ ಆ ಮಲಕಾರಣ್ಣವರು ಒಂದು ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡ್ತಾರ.